ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. ಇವತ್ತಿನ ಒಂದು ಸುದ್ದಿ ಅಂದರೆ ನಮ್ಮ ಜನಾಬ್ ಮೊಹಮ್ಮದ್ ಕುಂಞಿ ಅವರು ವ್ಯವಸ್ಥಾಪಕರು, ಪ್ರಕಾಶ್ ಮಂಗಳೂರು ಶಾಂತಿ ಪ್ರಕಾಶನ್ ವ್ಯವಸ್ಥಾಪಕರಾದಂಥ ಮೊಹಮ್ಮದ್ ಕುಂಞಿ ಅವರು ನಮ್ಮ ಜೊತೆ ಇವತ್ತ ಒಂದು ಚರ್ಚೆಗೆ ಆಹ್ವಾನ ನೀಡಿದ್ದಕ್ಕೆ ನಮ್ಮ KARUNADU GHARJANE ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತೇವೆ. ಏನು ಒಂದು ಇವತ್ತಿನ ಒಂದು ವಿಶೇಷ ಸಂದರ್ಶನ ಹಾಗೂ ಏನು ಒಂದು ಸಮಾಜಕ್ಕೆ ಒಂದು ಕೊಡುಗೆ, ಏನು ಇಸ್ಲಾಮಿನ ಬಗ್ಗೆ ಒಂದು ಸಂದೇಶವನ್ನು ಇರ್ಬೋದು, ಅದರ ಬಗ್ಗೆ ಒಂದು ವಿವರಣೆಯಾಗಿ ನಮ್ಮ ಇವತ್ತಿನ ಜೊತೆ ಡಿಬೇಟ್ನಲ್ಲಿ ಕೂಡಿದ್ದಾರೆ. ಕೇಳೋಣ. ಮೊದಲಿಗೆ ಅವರು ಒಂದು ಕಿರು ಪರಿಚಯವೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಹೇಳಿ ಸರ್, ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಅಂತ ಸ್ವಾಗತವನ್ನು ಕೋರುತ್ತಾ, ಇಸ್ಲಾಮಿನ ಬಗ್ಗೆ ಏನು ಒಂದು ನಿಮ್ಮ ನಿಲುವು ಆಗಿರ್ಬೋದು, ಒಂದು ಕನ್ನಡದಲ್ಲಿ ನೀವು ಬಯಾನ್ ಮಾಡ್ತಿರುವಂಥ ಇಡೀ ನಮ್ಮ ರಾಜ್ಯದಂಥ ಒಂದು ಎಳೆ ಎಳೆಯಾಗಿ ಇಸ್ಲಾಮಿನ ಬಗ್ಗೆ ನೀವು ವಿವರಣೆಯನ್ನ ಕೊಡ್ತಾ ಇರ್ತೀರಿ, ಅದ್ರ ಬಗ್ಗೆ ಒಂದು ಸಣ್ಣದಾದಂಥ ಸಂಕ್ಷಿಪ್ತವಾಗಿ ಒಂದು ವಿವರಣೆ.
ಇಸ್ಲಾಂ ಅಂದರೆ, ಇಸ್ಲಾಂ ಎಂಬ ಪದದ ಅರ್ಥ ಶಾಂತಿ ಅಂತ. ಇಸ್ಲಾಂ ಎಂಬ ಪದದ ಅರ್ಥ ಶರಣಾಗತಿ, ವಿಧೇಯತೆ. ಯಾರು ತನ್ನ ಸೃಷ್ಟಿಕರ್ತನಿಗೆ ವಿಧೇಯರಾಗಿ ಬದುಕುತ್ತಾರೆ ಅವರಿಗೆ ಮುಸ್ಲಿಂ ಅಂತ ಹೇಳಲಾಗುತ್ತದೆ. ಮುಸ್ಲಿಂ ಎಂಬುದು ಯಾವುದೋ ಒಂದು ಜಾತಿಯ ಹೆಸರಲ್ಲ,
ಹ್ಮ್
ಅಥವಾ ಇಸ್ಲಾಂ ಧರ್ಮ ಎಂಬುದು ಯಾವುದೋ ಒಬ್ಬ ವ್ಯಕ್ತಿಯ ಹೆಸರಿನೊಂದಿಗೆ ಜೋಡಿಸಲ್ಪಟ್ಟ ಧರ್ಮವಲ್ಲ.
ಹ್ಮ್
ಇಸ್ಲಾಂ ಅಂದರೆ ಶಾಂತಿ. ಅದರ ಇಸ್ಲಾಂನ ಒಟ್ಟು ಸಾರಾಂಶ ಏನಿದೆ ಆ ಸಾರಾಂಶದೊಂದಿಗೆ ಜೋಡಿಸಲ್ಪಟ್ಟದ್ದು ಅದರ ಹೆಸರು ಕೂಡ. ಅಂದರೆ ಶಾಂತಿ, ಶರಣಾಗತಿ, ದೇವನ ಅನುಸರಣೆ. ಜಗತ್ತಿಗೆ ಒಬ್ಬ ಸೃಷ್ಟಿಕರ್ತನಿದ್ದಾನೆ,
ಹಾಂ ಹಾಂ
ಅವ ಇಡೀ ಬ್ರಹ್ಮಾಂಡ, ಯೂನಿವರ್ಸ್ ಅಂತ ನಾವು ಯಾವುದನ್ನು ಹೇಳ್ತೇವೆ, ಅದನ್ನು ಸೃಷ್ಟಿಸಿದ್ದಾನೆ ಮತ್ತು ಅದನ್ನು ಪರಿಪಾಲಿಸ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಅದೇ ದೇವ ಮನುಷ್ಯನನ್ನು ಸೃಷ್ಟಿಸಿದ್ದಾನೆ. ಆ ದೇವ ಮನುಷ್ಯನ ಬದುಕಿಗೆ ಕಲಿಸಿಕೊಟ್ಟಂತಹ ಕೆಲವು ನಿಯಮಗಳಿವೆ, ಒಂದು ಜೀವನ ಕ್ರಮ ಇದೆ. ಆ ಜೀವನ ಕ್ರಮವನ್ನು ಮನುಷ್ಯನಿಗೆ ಕಲಿಸಿಕೊಡುವುದಕ್ಕಾಗಿ ಜಗತ್ತಿಗೆ ಪ್ರವಾದಿಗಳು ಬಂದಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಕಾಲದಲ್ಲೂ ಪ್ರವಾದಿಗಳು ಬಂದು
ಓ
ದೇವನು ನಿಮ್ಮಿಂದ ಬಯಸುವ ಜೀವನ ಕ್ರಮ ಯಾವುದು ಎಂಬುದನ್ನು ಕಲಿಸಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಪ್ರವಾದಿಗಳ ಪೈಕಿ ಕೊನೆಯ ಪ್ರವಾದಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸೊ ಇಸ್ಲಾಂ ಅಂದರೆ ಹೇಗೆ ಬದುಕಬೇಕು ಅಂತ ದೇವ ಕಲಿಸಿಕೊಟ್ಟಿದ್ದಾನೋ ಆ ನಿಯಮದಂತೆ, ಆ ಮಾರ್ಗದರ್ಶನದಂತೆ ಮನುಷ್ಯ ಬದುಕುವುದಕ್ಕೆ ಇಸ್ಲಾಂ ಅಂತ ಹೇಳಲಾಗುತ್ತದೆ.
ಹ್ಮ್ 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 ಯಾಕಂದ್ರೆ ಈಗ ಇಸ್ಲಾಂ ಧರ್ಮ ಅಂತಂದ್ರ ವಿಭಿನ್ನ ರೀತಿಯಲ್ಲಿ ನೋಡ್ತಾ ಇರ್ತಾರೆ ಜನ. ಈಗಿಲ್ದು ಒಂದು ಸಿಚುವೇಶನ್ ಪ್ರಕಾರ ಯುವಕರು ಒಂದು ಬೇರೆ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಇಸ್ಲಾಂನ ಅನುಕರಣೆ ಕಡಿಮೆ ಆಗ್ತಾ ಇದೆ. ಇದಕ್ಕೇನು ಹೇಳ್ತೀರಿ?
ಇಸ್ಲಾಮಿನ ಅನುಸರಣೆ ಕಡಿಮೆ ಆಗ್ತಾ ಇದೆ ಎಂಬುದು ಸತ್ಯ ಅದು, ಮತ್ತು ಸಮಸ್ಯೆಗಳಿಗೆ ಕಾರಣ ಕೂಡ ಅದುವೇ. ನೀವು ಇಸ್ಲಾಮಿನಂತೆ ಬದುಕುವುದಾದರೆ, ಇಸ್ಲಾಂ ಕಲಿಸಿಕೊಟ್ಟ ಮೌಲ್ಯಗಳನ್ನು ಬದುಕಿನಲ್ಲಿ ಪಾಲಿಸುವುದಾದರೆ ನಿಮ್ಮ ಬದುಕು ಸಂತೋಷಮಯವಾಗಿರುತ್ತದೆ, ಒಟ್ಟು ಸಮಾಜದ ಆರೋಗ್ಯ ಬಹಳ ಚೆನ್ನಾಗಿರುತ್ತದೆ.
ಹ್ಮ್ ಹ್ಮ್
ಇಸ್ಲಾಮಿನ ನಿಯಮಗಳನ್ನು ನೀವು ಪಾಲಿಸುವುದಿಲ್ಲ ಎಂದಾದರೆ ನಿಮ್ಮ ಬದುಕು ಅಭದ್ರತೆಯಿಂದ ಕೂಡಿರುತ್ತದೆ ಮತ್ತು ಸಮಾಜದ ಆರೋಗ್ಯ ಕೂಡ ಹಾಳಾಗ್ತದೆ. ಅದರ ಜೊತೆಗೆ ದೇಶದ ಆರೋಗ್ಯವು ಹಾಳಾಗ್ತದೆ.
ದೇಶ ಆರೋಗ್ಯ.
ಆದ್ದರಿಂದ ಇಸ್ಲಾಂ ಕಲಿಸಿಕೊಟ್ಟಿರುವ ಬಹಳ ಶ್ರೇಷ್ಠವಾದಂತಹ ಮೌಲ್ಯಗಳಿವೆ.
ಹ್ಮ್ ಹ್ಮ್
ಆ ಮೌಲ್ಯಗಳನ್ನು ಬದುಕಿನಲ್ಲಿ ಬಹಳ ಪ್ರಾಮಾಣಿಕವಾಗಿ ಪಾಲಿಸಬೇಕು ನಾವು. ಅದು ಪಾಲಿಸಿದರೆ ನಮ್ಮ ಬದುಕು ಬಹಳ ಸಂತೋಷಮಯ, ಸಮಾಜವೂ ಸುಂದರವಾಗುತ್ತದೆ, ದೇಶ ಕೂಡ ಬಹಳ ಬಲಿಷ್ಠವಾದಂಥ ಒಂದು ದೇಶ ಖಂಡಿತ ಆಗ್ಬೋದು.
ಹ್ಮ್ ಹ್ಮ್ ಎಸ್. ಈಗ ಇಸ್ಲಾಂನಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರೋದು ಲವ್ ಜಿಹಾದ್ ಅಂತಂದೇಳಿ ಒಂದು ಭಾಳ ನಡೀತಾ ಇದೆ. ಇದ್ರ ಬಗ್ಗೆ ತಾವು?
ಇದೆಲ್ಲ ಅಪಪ್ರಚಾರಗಳು ಧಾರಾಳ ಇದೆ ಈ ಸಮಾಜದಲ್ಲಿ. ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಆಮೇಲೆ UPSC ಜಿಹಾದ್, ಬೇರೆ ಬೇರೆ ರೀತಿಯ ಅಪಪ್ರಚಾರಗಳು ಸಮಾಜದಲ್ಲಿ ನಿರಂತರವಾಗಿ ನಡೆಯುತ್ತಾ ಇದೆ.
ಹ್ಮ್
ಜಿಹಾದ್ ಅಂದರೆ ಪರಿಶ್ರಮ ಅಂತ ಅರ್ಥ, ಹೋರಾಟ ಅಂತ ಅರ್ಥ.
ಹಾ
ನೀವು ಒಳಿತಿಗಾಗಿ ನಿರಂತರ ಹೋರಾಟ ನಡೆಸ್ತಾ ಇರಬೇಕು ಅಂತ ಕುರ್ಆನ್ ಮಾರ್ಗದರ್ಶನ ಮಾಡಿದೆ. ಒಳಿತನ್ನು ಸ್ಥಾಪಿಸುವುದಕ್ಕೆ ಮತ್ತು ಕೆಡುಕನ್ನು ಅಳಿಸುವುದಕ್ಕೆ.
ಹ್ಮ್
ಸಮಾಜ ಒಳಿತಿನ ಸಮಾಜ ಆಗಬೇಕು, ಸಮಾಜದಲ್ಲಿ ಕೆಡುಕುಗಳು ಇರಬಾರ್ದು. ಸೊ ಸಮಾಜದಲ್ಲಿ ಒಳಿತನ್ನು ಸ್ಥಾಪಿಸುವುದಕ್ಕೆ ಮತ್ತು ಕೆಡುಕನ್ನು ಅಳಿಸುವುದಕ್ಕೆ ಎಲ್ಲರ ಜೊತೆಗೂಡಿ, ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಪಕ್ಷದ, ಎಲ್ಲ ಸಂಘಟನೆಗಳ ವ್ಯತ್ಯಾಸ ಇಲ್ಲದೆ ನೀವು ಎಲ್ಲರೂ ಸೇರಿ ಕೆಲಸ ಮಾಡಬೇಕು.
ಹೌದು, ಎಲ್ಲ ಹ್ಮ್ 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 ಹ್ಮ್
ಅದಕ್ಕೆ ಜಿಹಾದ್ ಅಂತ ಹೇಳುವುದು, ಪರಿಶ್ರಮ, ಶ್ರಮ ಅಂತ.
ಹಾ
ಇನ್ನು ಲವ್ ಎಂಬುದು, ಲವ್ ಅಂದ್ರೆ ಪ್ರೀತಿ ಅಂತ ಅರ್ಥ.
ಪ್ರೀತಿ.
ಸಮಾಜದಲ್ಲಿ ವಿವಿಧ ರೀತಿಯ ಪ್ರೀತಿ ಪ್ರೇಮಗಳ ಪ್ರಕರಣಗಳು ಧಾರಾಳ ನಡೆಯುತ್ತಲೇ ಇರ್ತದೆ.
ಓ ಹೌದು.
ಮತ್ತು ಇವತ್ತಿನ ಸಮಾಜದಲ್ಲಿ ಈ ಮುಕ್ತವಾಗಿ ಬೆರೆಯುವುದಕ್ಕೆ ಹೆಚ್ಚಿನ
ಹ್ಮ್
ಅವಕಾಶಗಳಿವೆ, ಮೊದಲಿನಂತೆ ಅಲ್ಲ. ಇವತ್ತಿನ ಲಿಬರಲಿಸಂನ ಸಮಾಜದಲ್ಲಿ, ಕ್ಯಾಪಿಟಲಿಸ್ಟ್ಗಳ ಜಗತ್ತಿನಲ್ಲಿ ಒಂದು ರೀತಿಯ ನಿರ್ಲಜ್ಜೆಯ ವಾತಾವರಣ ವ್ಯಾಪಕ ಆಗ್ತಾ ಇದೆ.
ಹೌದು. ಹ್ಮ್ ಹ್ಮ್
ಅಲ್ಲಿ ಪುರುಷ ಮತ್ತು ಗಂಡು ಮತ್ತು ಹೆಣ್ಣು ಬೆರೆಯುವುದಕ್ಕೆ ಹೆಚ್ಚಿನ ಅವಕಾಶಗಳು ಸಿಗ್ತಾ ಇದೆ ಮತ್ತು ಅಂತಹ ಒಂದು ಕಲ್ಚರನ್ನು ಪ್ರಮೋಟ್ ಮಾಡಲಾಗ್ತಾ ಇದೆ ಸಮಾಜದಲ್ಲಿ.
ಹಾ,
ಆದ್ದರಿಂದ ಪ್ರೀತಿ ಪ್ರೇಮಗಳೆಲ್ಲ ಇಂದು ಸಮಾಜದಲ್ಲಿ ಸಾರ್ವತ್ರಿಕ ಆಗ್ತದೆ.
ಹಿಂದೂ ಮುಸ್ಲಿಂ ಅಂತಂದೇಳಿ ಅದು ನಡೀತಾ ಇದೆ.
ಅದಕ್ಕೆ ಹಿಂದೂ ಮುಸ್ಲಿಂ ಎಂಬ ಯಾವ ವ್ಯತ್ಯಾಸವೂ ಇಲ್ಲ.
ಹೌದು.
ಅದನ್ನು ಅದರ ಬಗ್ಗೆ ಜಾಗರೂಕತೆ ವಹಿಸಬೇಕಾದದ್ದು ತಂದೆ ತಾಯಿಯಂದಿರ ಕೆಲಸ, ಅಧ್ಯಾಪಕರ ಜವಾಬ್ದಾರಿ, ಸಮಾಜ ಅದರ ಬಗ್ಗೆ ಕಾಳಜಿ ವಹಿಸಬೇಕು.
ಹಾ, ಹೌದು.
ಅದರ ಆಚೆ ಲವ್ ಜಿಹಾದ್ ಅಂತ ಹೇಳಿ ಏನು ಮುಸ್ಲಿಂ ಪುರುಷರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳನ್ನು ಲವ್ ಮಾಡ್ತಾರೆ, ಅವರನ್ನು ಮಾರಾಟ ಮಾಡ್ತಾರೆ, ಅವರನ್ನು ಬೇರೆ ಯಾವುದೋ ಅಪರಾಧಗಳಿಗೆ ಉಪಯೋಗಿಸಿಕೊಳ್ತಾರೆ.
ಹ್ಮ್ ಹ್ಮ್ ಹೆಣ್ಣು ಮಕ್ಕಳು. ಹೌದು
ಇದು ಬಹಳ ದೊಡ್ಡ ಸುಳ್ಳಿದು. ಇದು ಸುಳ್ಳು ಅಂತ ನಾನು ಹೇಳ್ತಾ ಇರುವುದಲ್ಲ, ಗೃಹ ಸಚಿವಾಲಯವೇ ಹೇಳಿದೆ ಇದು ಸುಳ್ಳು ಅಂತ.
ಹೌದು, ಸುಳ್ಳು ಅಂತ.
ಮತ್ತು ಎಲ್ಲಾ ರಾಜ್ಯಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದರ ಬಗ್ಗೆ ತನಿಖೆಯ ಮೇಲೆ ತನಿಖೆ ನಡೆಸಿದೆ.
ಹೌದು.
ಆದರೆ ಇಲ್ಲಿನ ತನಕ ಅಂತಹ ಒಂದು ಯೋಜನಾಬದ್ಧವಾಗಿ ಹಿಂದೂ ಹೆಣ್ಣು ಮಕ್ಕಳನ್ನೆಲ್ಲ ಲವ್ ಮಾಡಿ ಮುಸ್ಲಿಂ ಹುಡುಗರು ಅವರನ್ನು ಏನೋ ಅಪರಾಧ ಕೃತ್ಯಗಳಿಗೆ ಉಪಯೋಗಿಸುವುದು, ಅವರ ಬದುಕನ್ನು ಹಾಳು ಮಾಡುವುದು, ಇಂತಹ ಒಂದು ಜಾಲ ಸಮಾಜದಲ್ಲಿದೆ ಅಂತ ಇಲ್ಲಿನ ತನಕ ಯಾವ ತನಿಖೆಯಿಂದಲೂ ಸಾಬೀತಾಗಲಿಲ್ಲ.
ಹಾ, ಹೌದು.
ಮತ್ತು ಲವ್ ಜಿಹಾದ್ ಎಂಬುದು ಒಂದು ಇಲ್ಲ ಅಂತ ಹೋಮ್ ಮಿನಿಸ್ಟ್ರಿ ಪಾರ್ಲಿಮೆಂಟಿನಲ್ಲಿ ರಿಪೋರ್ಟ್ ಕೊಟ್ಟಿರೋದು.
ಪಾರ್ಲಿಮೆಂಟಲ್ಲಿ ರಿಪೋರ್ಟ್ ಮಾಡಿದ್ರ.
ಅದರಿಂದ ಇದೆಲ್ಲ ಸುಮ್ಮನೆ ನಡೆಯುತ್ತಿರುವ ಅಪಪ್ರಚಾರಗಳು.
ಎಸ್. ಹ್ಮ್ ಹ್ಮ್
ಅದರ ಅರ್ಥ ಸಮಾಜದಲ್ಲಿ ಲವ್ ಪ್ರಕರಣಗಳು ನಡೀತಾ ಇಲ್ಲ ಅಂತ ಅಲ್ಲ, ಖಂಡಿತ ನಡೀತಾ ಇದೆ, ಅದೆಲ್ಲ ಸಮಾಜದಲ್ಲೂ ಇದೆ.
ಹೌದು.
ಅದನ್ನು ಹೇಗೆ ತಡೆಗಟ್ಟಬೇಕು ಎಂಬುದು ಬೇರೆ ಚರ್ಚೆಯ ವಿಷಯ.
ಹಾ ಹಾ. ಈಗ <clears throat> ನೀವು ಮಂಗಳೂರವರು, ಮಂಗಳೂರಿಂತ ಒಂದು ಇತ್ತೀಚಿನ ದಿನಗಳಲ್ಲಿ ಹಿಜಾಬ್ ಅನ್ನೋ ಒಂದು ಶಬ್ದ ಕೇಳಿ ಬಂತು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಡೀ ನಮ್ಮ ಕರ್ನಾಟಕ ಆಗಿರ್ಬೋದು ಮತ್ತು ಬೇರೆ ರಾಜ್ಯದಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಚರ್ಚೆ ಆಯಿತು. ಅದು ಹಿಜಾಬ್ ಮುಸ್ಲಿಂ ಇಸ್ಲಾಂ ಧರ್ಮದಲ್ಲಿ ಬೇಕು ಅಥವಾ ಬ್ಯಾಡ ಆಗಿದೆಯೋ?
ಹಿಜಾಬ್ ಇಶ್ಯೂ, ಮುಸ್ಲಿಂ ಹೆಣ್ಣು ಮಕ್ಕಳು ಹಿಜಾಬ್ ಧರಿಸಿಕೊಂಡು ಹೋಗುವುದು ಕಳೆದ ವರ್ಷ ಅಥವಾ 2-3 ವರ್ಷಗಳಿಂದ ಆರಂಭ ಆದದ್ದಲ್ಲ ಅದು.
ಯಾಕಂದ್ರೆ ಇವಾಗ ಚರ್ಚೆ ಆಗ್ತಿರೋದು ಅಂತಂದ್ರೆ, ಈಗ ನಾವೊಂದು ನೌಕರಿ ತಗೊಂತೀವಿ, ಸಂವಿಧಾನಬದ್ಧವಾಗಿರ್ತೀವಿ, ಅಲ್ಲಿ ಕೂಡ ಒಂದು ಹೆಣ್ಮಗಳು ವರ್ಕ್ ಮಾಡ್ತಾಳೆ ಅಂತಂದ್ರೆ ಹಿಜಾಬ್ ಬೇಕು ಅಥವಾ ಬ್ಯಾಡ ಅಂತಂದೇಳಿ ಚರ್ಚೆ ಆಗ್ತಾ ಇತ್ತು.
ನೋಡಿ, ಸಂವಿಧಾನದಲ್ಲಿ ನೀವು ಹಿಜಾಬ್ ಹಾಕಬಾರ್ದು ಅಂತ ಎಲ್ಲೂ ಹೇಳಿಲ್ಲಲ್ಲ. ನಿಮ್ಮ ಧಾರ್ಮಿಕ ಐಡೆಂಟಿಟಿಯನ್ನು ಉಳಿಸಿಕೊಳ್ಳುವುದಕ್ಕೆ ಸಂವಿಧಾನ ನಿಮಗೆ ಹಕ್ಕು ಕೊಟ್ಟಿದೆ.
ಹೌದು.
ನೀವು ಹಿಜಾಬ್ ಧರಿಸಬಾರ್ದು ಅಂತ ಸಂವಿಧಾನ ಅಂತ ಒಂದು ನಿಷೇಧ ಹೇರಲೂ ಇಲ್ಲ, ಸಾಧ್ಯವೂ ಇಲ್ಲ ಅದು ಹೇರಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಿಜಾಬ್ ಧರಿಸಿಕೊಂಡು ಎಷ್ಟೋ ವರ್ಷಗಳಿಂದ ನಮ್ಮ ಹೆಣ್ಣು ಮಕ್ಕಳು ಶಾಲಾ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಅವರು ಜಾಬಿಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಮತ್ತು ಎಲ್ಲ ಧರ್ಮದವರು ಅವರವರ ಗುರುತನ್ನು ಖಂಡಿತ ಉಳಿಸಿಕೊಳ್ತಾರೆ. ಶಾಲಾ ಕಾಲೇಜುಗಳಲ್ಲಿ ನಾಮ ಹಾಕ್ತಾರೆ ಹೆಣ್ಣು ಮಕ್ಕಳು.
ಹ್ಮ್ ಹ್ಮ್ ನಮ್ಮ ಹಾಕ್ತಾರೆ. ಹೌದು,
ಕ್ರೈಸ್ತರು ಅವರ ಏನೋ ಚಿಹ್ನೆ ಧರಿಸ್ತಾರೆ.
ಅದು ಹಾಕ್ತಾರೆ.
ಶಬರಿಮಲೆಗೆ ಹೋಗುವ ಸಂದರ್ಭದಲ್ಲಿ ಅವರ ಕಪ್ಪು ಡ್ರೆಸ್ ಕೋಡ್ ಹಾಕಿರುತ್ತಾರೆ.
ಅವ್ರ ಯಾರ್ದಂತ ಒಂದೊಂದು ಅವ್ರ. ಓ
ಇದರಿಂದೆಲ್ಲಾಗಿ ಅವರೇನೋ ಅಶಿಸ್ತನ್ನು ಪ್ರದರ್ಶಿಸುವವರು ಅಥವಾ ಶಾಲೆಯ ನಿಯಮಗಳಿಗೆ ವಿರುದ್ಧವಾಗಿರುವವರು ಎಂಬ ಯಾವ ಪ್ರಸ್ತಾಪವೂ ಬರಲಿಲ್ಲ.
ಹಾ
ಇದರಿಂದ ಹಿಜಾಬ್ ಯಾರು ಧರಿಸ್ತಾರೆ, ಧರಿಸಬೇಕು ಅಂತ ಬಯಸ್ತಾರೆ, ಅವರೇನೋ ಒಂದು ಹೊಸ ಸ್ಪೆಷಲ್ ಡ್ರೆಸ್ ಹಾಕುವುದಲ್ಲ, ಏನು ಶಾಲ್ ಹೀಗೆ ಕುತ್ತಿಗೆಗೆ ಹಾಕ್ತಾರೆ, ಅದನ್ನು ಸ್ವಲ್ಪ ತಲೆಗೆ ಹಾಕಲಿಕ್ಕೆ ಅವಕಾಶ ಕೇಳ್ತಾ ಇರ್ತದೆ ಅಂತ ಬೇರೆ ಒಂದು ಯೂನಿಫಾರ್ಮಿಗೆ ವಿರುದ್ಧವಾದ ಯಾವುದೋ ಒಂದು ಡ್ರೆಸ್ ಹಾಕಲಿಕ್ಕೆ ಅವರ ಅನುಮತಿ ಕೇಳ್ತಾ ಇಲ್ಲ.
ಹ್ಮ್ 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 ಹಾ ಹೋ ಹ್ಮ್ ಆಗ ಹಾ
ತಮ್ಮ ಕುತ್ತಿಗೆಗೆ ಹಾಕುವ ಶಾಲನ್ನು ತಾವು ತಲೆಗೆ ಎಳ್ಕೊಳ್ತೇವೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಕೆಲವು ಹೆಣ್ಣು ಮಕ್ಕಳಿಗೆ ತಲೆ ಕೂದಲು ತೋರಿಸಲಿಕ್ಕೆ ಅವರು ಇಷ್ಟಪಡುವುದಿಲ್ಲ.
ಹಾ ಹಾ
ಅವರು ಮನೆಯಲ್ಲಿ ತಂದೆಯ ಎದುರಿನಲ್ಲಿ ಕೂಡ ತಲೆ ಓಪನ್ ಮಾಡಲಿಕ್ಕೆ ಇಷ್ಟಪಡದ ಹೆಣ್ಣು ಮಕ್ಕಳು ಖಂಡಿತವಾಗಿಯೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಅಂತ ಹೆಣ್ಣು ಮಕ್ಕಳಿಗೆ ಆ ಸ್ವಾತಂತ್ರ್ಯ ಕೊಡಲೇಬೇಕು. ಅದನ್ನು ನಿರಾಕರಿಸುವುದು ಬಹಳ ದೊಡ್ಡ ತಪ್ಪದು.
ಅಲ್ಲ ಸರ್, ಈಗ ಹಿಜಾಬ್ ಅನ್ನೋದು ಅದು ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಹೇಗೆ ಬಂತು ಸರ್?
ಹಿಜಾಬ್ ಎಂಬುದು ಒಂದು ನಿಯಮ, ಇದೊಂದು ಡ್ರೆಸ್ ಕೋಡ್ ಇದೆ, ಇಸ್ಲಾಂ ಕಲಿಸಿಕೊಟ್ಟ ಒಂದು ಡ್ರೆಸ್ ಕೋಡ್ ಇದೆ.
ಹಾ
ಹೆಣ್ಣು ಮಕ್ಕಳು ಅವರ ತಲೆ ಮುಚ್ಚೋದು, ಅದೇ ರೀತಿ ಅವರ ಶರೀರದ ಅಂಗಾಂಗಗಳು ಪ್ರದರ್ಶನ ಆಗದ ರೀತಿಯಲ್ಲಿ ಅವರು ಡ್ರೆಸ್ ಧರಿಸಬೇಕು.
ಹ್ಮ್
ಇಸ್ಲಾಮಿ ಸಂಸ್ಕೃತಿಯ ಭಾಗ ಅದು, ಇಸ್ಲಾಮಿ ಕಲ್ಚರ್ನ ಭಾಗ ಅದು.
ಭಾಗ ಇದೆ. ಹ್ಮ್ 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 ಹ್ಮ್. ಈಗ ಜಕಾತ್ ಅಂತಂದೇಳಿ ಒಂದು ಶಬ್ದ, ಈಗ ಬೇರೆ ಕಡೆ ಎಲ್ಲ ಟ್ಯಾಕ್ಸ್ ತುಂಬ್ತೀವಿ, ಎಲ್ಲ ಮಾಡ್ತೀವಿ, ಬೇಕಾದಂಥ ಒಂದು ಗೌರ್ಮೆಂಟ್ಲಿಂದ ಸೌಕರ್ಯ ಕೂಡ ಸಿಗುತ್ತೆ, ಏನೋ ಒಂದು ಮಸೀದಿ ಆಗಿರ್ಬೋದು, ಇನ್ನೊಂದರೆ ಆಗಿರ್ಬೋದು. ಜಕಾತ್ ಅಂತಂದೇಳಿ ಎಲ್ಲ ಕಡೆಗೆ ಇದು ಬರ್ತೈತಿ. ನೀವು ಒಳ್ಳೆ ಮತ್ತೆ ಜಕಾತ್ ಅಂತಂದೇಳಿ ಬೇರೆ ಕಡೆಗೆ ಕಲೆಕ್ಟ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮಿಂದ ನೀವು ತೆಗೆದಿಡುವುದಾಗಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ.
ಜಕಾತ್ ಈ ಜಗತ್ತಿನ ಅತ್ಯಂತ ಒಳ್ಳೆಯ ಸಿಸ್ಟಮ್ ಅದು. ಜಕಾತ್ ಜಕಾತಿನಂತೆ ಇಂಪ್ಲಿಮೆಂಟ್ ಆದರೆ ಈ ಜಗತ್ತಿನ ಎಲ್ಲ ಬಡತನಗಳನ್ನು ನಿವಾರಿಸಬಹುದು, ಎಲ್ಲ ರೀತಿಯ ಬಡತನವನ್ನು ನಿವಾರಿಸಬಹುದು.
ಹ್ಮ್
ಯಾಕಂದ್ರೆ ಅಷ್ಟು ಪ್ರಾಯೋಗಿಕವಾದ, ಅಷ್ಟು ಪರ್ಫೆಕ್ಟ್ ಆದ ಒಂದು ಸಿಸ್ಟಮ್ ಅದು ಜಕಾತ್ ಎಂಬುದು.
ಹ್ಮ್ ಹ್ಮ್ ಎಸ್.
ಅಥವಾ ಟ್ಯಾಕ್ಸು ಕೊಡಬೇಕು, ಜಕಾತು ಕೊಡಬೇಕು ಅಂತ ಕೇಳಿದರೆ ನೀವು ನಿಮ್ಮ ಇನ್ಕಮ್ ಏನಿದೆ ಅದರ ಮೇಲೆ ನೀವು ಜಕಾತು ಕೊಡುವುದು.
ಜಕಾತ್ ಕೊಡ್ಬೇಕು.
ಇನ್ಕಮ್ ಅಂದರೆ ನೀವು ಏನು ಖರ್ಚು ಮಾಡುತ್ತೀರಿ, ಟ್ಯಾಕ್ಸ್ ಕೊಡ್ತೀರಿ, ಅದೆಲ್ಲ ಕಳೆದ ನಂತರ ನಿಮ್ಮಲ್ಲಿ ಬಾಕಿ ಇರುವ ಅಮೌಂಟಿಗೆ ಜಕಾತು ಕೊಡ್ಲಿಕ್ಕೆ ಹೇಳಿದ್ದು.
ಹ್ಮ್ ಹ್ಮ್
ಅಲ್ಲದೆ ಟ್ಯಾಕ್ಸ್ ಕೊಡದೆ ಜಕಾತು ಕೊಡಬೇಕು ಅಂತ ಅಲ್ಲ.
ಹಾ ಹ್ಮ್ ಹ್ಮ್
ನಿಮ್ಮ ಟ್ಯಾಕ್ಸ್ ಏನು ಗೌರ್ಮೆಂಟ್ ಟ್ಯಾಕ್ಸ್ ಕೇಳ್ತಾ ಇದೆ ಅದು ಪಾವತಿಸಿದ ಮೇಲೆ ನಿಮ್ಮ ಏನು ಉಳಿತಾಯ ಇದೆ ಅದರಲ್ಲಿ 2.5% ಜಕಾತು ಕೊಡಬೇಕು.
ಹ್ಮ್ ದೊಡ್ಡದಲ್ಲಿ ಅಮೌಂಟ್ ಅಲ್ಲಿ ಸ್ವಲ್ಪ ಜಕಾತ್ ತೆಗಿಬೋದು. ಈಗ ಬಸವಣ್ಣವರ ಬಗ್ಗೆ ಏನು ಅನ್ಸುತ್ತೆ?
ಬಸವಣ್ಣ ಈ ನಾಡು ಕಂಡ ಬಹಳ ದೊಡ್ಡ ಕ್ರಾಂತಿಕಾರಿ ಪುರುಷ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 6ನೇ ಶತಮಾನದಲ್ಲಿ ಯಾವ ಸಮಾನತೆಯ ಪಾಠಗಳನ್ನು ಕಲಿಸಿಕೊಟ್ಟರೋ ಆ ಸಮಾನತೆಯ ಪಾಠಗಳನ್ನು ಬೋಧಿಸಿದಂತಹ ಒಬ್ಬ ಮಹಾನ್ ಸುಧಾರಕ ಬಸವಣ್ಣನವರು.
ಹ್ಮ್ ಹ್ಮ್ ಹ್ಮ್.
ಈ ನಾಡಿನ ದೊಡ್ಡ ಶಕ್ತಿಯವರು, ಈ ರಾಜ್ಯದ ದೊಡ್ಡ ಶಕ್ತಿಯವರು. ದೇವರ ಬಗ್ಗೆ ಕೂಡ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ದೇವ ಗುಡಿಗಳಲ್ಲಿರುವುದಲ್ಲ ಅಥವಾ ಮೂರ್ತಿಗಳಲ್ಲ.
ಹಾ ಹಾ. ಹೌದು.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 6ನೇ ಶತಮಾನದಲ್ಲಿ ದೇವನನ್ನು ಪರಿಚಯಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್.
ಹಾ.
ದೇವನ ಸಮಗ್ರ ಪರಿಚಯ ಅದು.
ಹೌದು ಇದೆ. ಹ್ಮ್ ಹ್ಮ್ ಹ್ಮ್.
ದೇವ ಏಕೈಕ, ಅವನೆಲ್ಲರಿಂದಲೂ ನಿರಪೇಕ್ಷ, ಅವ ಯಾರ ಮಕ್ಕಳು ಅಲ್ಲ, ಅವನಿಗೆ ಯಾವ ಸಂತತಿಯೂ ಇಲ್ಲ, ಅವನಿಗೆ ಸರಿಸಮಾನವಾದದ್ದು ಯಾವುದೂ ಇಲ್ಲ.
ಹಾ. ಹ್ಮ್ ಹ್ಮ್.
ಹೀಗೆ ಏಕದೇವತ್ವವನ್ನು ಅತ್ಯಂತ ಪ್ರಬಲವಾಗಿ ಪ್ರತಿಪಾದಿಸಿದರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಹಾ ಹಾ.
ಆ ಏಕದೇವತ್ವದ ಸಂದೇಶವನ್ನು ಬಸವಣ್ಣನವರು ಕೂಡ ಕಲಿಸಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆದರೆ ಅವರ ಕಾಲಾನಂತರ ಆ ಸಂದೇಶಗಳೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಅದರಲ್ಲಿ ಕಲಬೆರಕೆ ಆಗಿದೆ ಎಂಬುದು ಸತ್ಯ. ಆದರೆ ಬಸವಣ್ಣನವರು ಬಹಳ ಒಳ್ಳೆಯ ಏಕದೇವತ್ವದ ಸಂದೇಶ, ಮಾನವ ಸಮಾನತೆಯ ಸಂದೇಶ, ಅದೇ ರೀತಿ ದಾಸೋಹ, ಬಡವರಿಗೆ ಹೊಟ್ಟೆ ತುಂಬಿಸುವ, ಹಸಿದವರು ಸಮಾಜದಲ್ಲಿ ಇರಬಾರ್ದು ಎಂಬ ಕಾಯಕ ಮತ್ತು ದಾಸೋಹ ಬಹಳ ಶ್ರೇಷ್ಠವಾದ ಎರಡು ಗುಣಗಳದು ಮನುಷ್ಯನದ್ದು.
ಹ್ಮ್ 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 ಹ್ಮ್
ಪವಿತ್ರ ಕುರ್ಆನ್ನಲ್ಲಿ ಪ್ರವಾದಿಯವರು ಜಗತ್ತಿಗೆ ಬಂದು ಮಾಡಿದ ಕೆಲಸ ಕೂಡ ಅದೇ ಹೇಳಲಾಗಿದೆ. ಫಲ್ಯಅಬುದು ರಬ್ಬ ಹಾದಲ್ ಬೈತಿಲ್ಲದಿ ಅತುಅಮಹುಂ ಮಿನ್ ಜೂಇನ್ ವ ಆಮನಹುಂ ಮಿನ್ ಖೌಫ್ ಅಂತ. ಅಂದರೆ ಧರ್ಮಗಳು ಕೊಡುವ ಭರವಸೆ ಏನೆಂದರೆ ಹಸಿವು ಮತ್ತು ಭಯದಿಂದ ಮುಕ್ತವಾದ ಬದುಕು ಅಂತ.
ಹ್ಮ್ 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 ಹ್ಮ್.
ಹಸಿವಿನಿಂದ ಮುಕ್ತವಾದ ಮತ್ತು ಭಯದಿಂದ ಮುಕ್ತವಾದ ಬದುಕನ್ನು ನಿಮಗೆ ಕಲಿಸಿಕೊಡುವುದಕ್ಕೆ, ಆ ಬದುಕನ್ನು ಕಟ್ಟಿಕೊಡುವುದಕ್ಕೆ ಜಗತ್ತಿಗೆ ಪ್ರವಾದಿಗಳು ಬಂದಿದ್ದಾರೆ ಅಂತ ಹೇಳಿದರು.
ಮುಕ್ತವಾದ ಬದುಕು. ಭಯ. ಹಾ ಹಾ. ಹ್ಮ್ ಹ್ಮ್. ಓ.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಟ್ಟಿ ಬೆಳೆಸಿದ ಸಮಾಜ ಅದು. ಅಲ್ಲಿ ಹಸಿವಿರಲಿಲ್ಲ ಮತ್ತು ಅಲ್ಲಿ ಭಯ ಇರಲಿಲ್ಲ.
ಭಯ ಇರಲಿಲ್ಲ.
ಬಸವಣ್ಣ ಕೂಡ ಅದೇ ಕಾಯಕ ಮತ್ತು ದಾಸೋಹದ ಸಂದೇಶಗಳನ್ನು ಸಮಾಜಕ್ಕೆ ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದ ಬಸವಣ್ಣನವರ ಸಂದೇಶಗಳು ಕೂಡ ಬಹಳ ಪ್ರಸ್ತುತವಾದಂತಹ ಸಂದೇಶಗಳು.
ಸಂದೇಶ. ಈಗ ಇಸ್ಲಾಂನಲ್ಲಿ ಪುನರ್ವಿವಾಹ ಅಂತಂದೇಳಿ ಇದೆ, ಅದು ಹೇಗೆ, ಅದರ ಬಗ್ಗೆ?
ಪುನರ್ವಿವಾಹ.
ಹಾ, ಈಗ ಬಹುಪತ್ನಿತ್ವ, ಈಗ ಮದುವೆಯಾಗಿ ಮತ್ತೊಂದು ಮದುವೆ ಆಗ್ತಾ ಇರ್ತಾರೆ, ಅದ್ರ ಬಗ್ಗೆ ಏನು?
ಬಹುಪತ್ನಿತ್ವ.
ಹಾ.
ಬಹುಪತ್ನಿತ್ವ ಎಂಬುದು ಇಸ್ಲಾಮಿನಲ್ಲಿ ಬಹುಪತ್ನಿತ್ವಕ್ಕೆ ಅನುಮತಿ ಇದೆ.
ಹ್ಮ್
ಇಸ್ಲಾಮಿನಲ್ಲಿ ಮದುವೆ ಎಂಬುದು ಬಹಳ ಬಲಿಷ್ಠವಾದ ಒಂದು ಕರಾರು ಅಂತ, ಮೀಸಾಕುನ್ ಗಲೀಲ್ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಮದುವೆ ಎಂಬುದು ಬಹಳ ಬಲಿಷ್ಠವಾದ ಕರಾರು, ದೇವನ ಹೆಸರಲ್ಲಿ ಮಾಡುವ ಕರಾರು.
ಕರಾರ್.
ಮದುವೆ ಬಹಳ ಪವಿತ್ರವಾದದ್ದು.
ಹ್ಮ್ ಹ್ಮ್
ದಾಂಪತ್ಯ ಜೀವನದ ಎಲ್ಲ ಸೂತ್ರಗಳನ್ನು ಪವಿತ್ರ ಕುರಾನ್ ಮತ್ತು ಪ್ರವಾದಿ ವಚನಗಳಲ್ಲಿ ಕಲಿಸಿಕೊಡಲಾಗಿದೆ. ನಿಮ್ಮ ಬದುಕು ಸುಭದ್ರತೆಯಿಂದ ಕೂಡಲು, ಸಂತೃಪ್ತಿಯ ಬದುಕು ಸಾಗಿಸಲಿಕ್ಕೆ ಬೇಕಾದ ಎಲ್ಲ ಮಾರ್ಗದರ್ಶನಗಳನ್ನು ಪವಿತ್ರ ಕುರ್ಆನ್ನಲ್ಲಿ ಕಲಿಸಿಕೊಡಲಾಗಿದೆ ಮತ್ತು ಪ್ರವಾದಿ ವಚನಗಳಲ್ಲಿ ನಿಮಗೆ ಧಾರಾಳ ಮಾರ್ಗದರ್ಶನ ಇದೆ.
ಹಾ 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 ಓ ಹಾ ಹಾ ಹ್ಮ್ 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 ಹ್ಮ್
ಅಂದ್ರೆ ನಿಮ್ಮ ಕುಟುಂಬ ಜೀವನ ಬಹಳ ಭದ್ರವಾಗಿರಬೇಕು, ಬಹಳ ಬಲಿಷ್ಠವಾಗಿರಬೇಕು, ಬಹಳ ಸಂತೃಪ್ತಿಯಿಂದ ಕೂಡಿರಬೇಕು.
ಭದ್ರವಾಗಿರ್ಬೇಕು. ಹಾ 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 ಹ್ಮ್ ಹ್ಮ್
ಒಂದೋ ನಿಮ್ಮ ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇದೆ,
ಸಮಸ್ಯೆ
ಆ ರೀತಿಯಲ್ಲಿ ಇರ್ಬೋದು. ಆದ್ದರಿಂದ ಮದುವೆ ಎಂಬುದು ಇಸ್ಲಾಮಿನಲ್ಲಿ ಬಹಳ ಪವಿತ್ರವಾದ ಆರಾಧನೆ ಅಂತ ಹೇಳಿಕೊಡಲಾಗಿದೆ.
ಅಲ್ಲ ಸರ್, ಇವಾಗ ಯಾವ ಟೈಮಿಗೆ ಅದನ್ನ ಮದುವೆ ಆದ್ರೆ ಪುನರ್ವಿವಾಹ ಆಗತ್ತಾ ಅಥವಾ ಬಹುಪತ್ನಿತ್ವ ಆಗತ್ತಾ?
ನೋಡಿ, ಮದುವೆ ಎಂಬುದು, ಬಹುಪತ್ನಿತ್ವ ಎಂಬುದು, ಬಹುಪತ್ನಿತ್ವ ಇಸ್ಲಾಮಿನಲ್ಲಿ ಕಡ್ಡಾಯ ಏನೂ ಅಲ್ಲ.
ಹ್ಮ್ ಅದೇ ಅದೇ ಹ್ಮ್
ಇಸ್ಲಾಮಿನಲ್ಲಿ ಅದಕ್ಕೆ ಒಂದು ಅನುಮತಿ ಇದೆ ಅಂತಹ ಒಂದು ಸಂದರ್ಭದಲ್ಲಿ.
ಹ್ಮ್
ಅಲ್ಲಿ ಪ್ರವಾದಿಯವರ ಕಾಲದಲ್ಲಿ ವಿಧವೆಯವರಿಗೆ ಬದುಕು ಕಲ್ಪಿಸಿಕೊಡುವುದಕ್ಕೆ ಬಹುಪತ್ನಿತ್ವಕ್ಕೆ ಅನುಮತಿ ಕೊಟ್ಟದ್ದು.
ಹಾ
ಅಂದ್ರೆ ಯುದ್ಧಗಳು ನಡೆಯುತ್ತಿದ್ದ ಸಮಾಜ ಅದು. ಯುದ್ಧಗಳು ನಡೆಯುವಾಗ ಅದರಲ್ಲಿ ಮೃತರಾಗುವುದು ಪುರುಷರು ಸಾಮಾನ್ಯವಾಗಿ.
ಪುರುಷರು ಸರಿ,
ಆಗ ಸಮಾಜದಲ್ಲಿ ವಿಧವೆಯರ ಸಂಖ್ಯೆ ಹೆಚ್ಚಾಗ್ತದೆ.
ಹೆಚ್ಚಾಗ್ತದೆ.
ವಿಧವೆಯರಿಗೆ ಬದುಕು ಕಲ್ಪಿಸಿಕೊಡುವುದಕ್ಕಾಗಿ ಒಂದಕ್ಕಿಂತ ಹೆಚ್ಚು ಮದುವೆಯಾಗುವ ಅನುಮತಿಯನ್ನು ಇಸ್ಲಾಮಿನಲ್ಲಿ ಕೊಡಲಾಗಿದೆ.
ಹಾ ಹಾ ಹಾ
ಮತ್ತು ಈಗಲೂ ಅದರ ಅನಿವಾರ್ಯತೆ ಅಗತ್ಯ ಇದೆಯಾ ಅಂತ ಕೇಳಿದ್ರೆ ಕೆಲವು ಸಂದರ್ಭದಲ್ಲಿ ಅದರ ಅಗತ್ಯ ಇರ್ಬೋದು.
ಹ್ಮ್
ಉದಾಹರಣೆಗೆ ಒಬ್ಬ ಪುರುಷನಿಗೆ ಅವನ ಬಯಕೆಗಳು ಏನಿದೆಯೋ ಅದು ಆ ಪತ್ನಿಯಿಂದ ಈಡೇರ್ತಾ ಇಲ್ಲ, ಯಾವುದೋ ಕಾರಣಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ ಏನು ಮಾಡಬೇಕು?
ಹ್ಮ್ ಹ್ಮ್
ಇಸ್ಲಾಮಿನಲ್ಲಿ ನಿಷಿದ್ಧವಾದಂತಹ ಸಂಬಂಧ, ಅನೈತಿಕ ಸಂಬಂಧ ಇಸ್ಲಾಂ ಬಹಳ ಕಠಿಣವಾಗಿ ನಿಷೇಧಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವ ಅನೈತಿಕ ಸಂಬಂಧವನ್ನು ಇಸ್ಲಾಂ ಒಪ್ಪುವುದೇ ಇಲ್ಲ.
ಓ
ಒಬ್ಬ ಪುರುಷನಿಗೆ ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬೇಕಾದದ್ದು ಪುರುಷ ಮತ್ತು ಮಹಿಳೆ ಇಬ್ಬರು ನೈಸರ್ಗಿಕವಾದ ಬೇಡಿಕೆ.
ಹ್ಮ್ ಬೇಡಿಕೆ ಪ್ರೋತ್ಸಾಹಿಸ.
ಆದ್ದರಿಂದಲೇ ಮದುವೆಯನ್ನು ಇಸ್ಲಾಂ ಪ್ರೋತ್ಸಾಹಿಸ್ತದೆ.
ಹ್ಮ್ ಹ್ಮ್ ಅದೇ ಅದೇ
ಸನ್ಯಾಸಿತ್ವವನ್ನು ಇಸ್ಲಾಂ ಒಪ್ಪುವುದೇ ಇಲ್ಲ. ಯಾಕೆಂದ್ರೆ ಮನುಷ್ಯನ ಲೈಂಗಿಕ ಬಯಕೆಗಳು ಈಡೇರಿಸಲ್ಪಡಲೇಬೇಕು, ಅದನ್ನು ನಿಮಗೆ ಅದುಮಿಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಹಾ ಹಾ ಹ್ಮ್
ಆದ್ದರಿಂದ ಒಬ್ಬ ಪುರುಷನಿಗೆ ತನ್ನ ಬಯಕೆಗಳು ಈಡೇರ್ತಾ ಇಲ್ಲ ತನ್ನ ಪತ್ನಿಯಿಂದ, ಒಂದು ಅವಳು ಪರ್ಮನೆಂಟ್ ರೋಗಿಯಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಕಾರಣ ಇದೆ.
ಹ್ಮ್ ಹ್ಮ್ ಪರ್ಮನೆಂಟ್ ಹೌದು ಹಾ
ಅಂತಹ ಸಂದರ್ಭದಲ್ಲಿ ಅವನಿಗೆ ಇನ್ನೊಂದು ಮದುವೆಯಾಗಬೇಕಾದ ಅಗತ್ಯ ಇರ್ತದೆ.
ಮದುವೆ ಆಗ್ಬೇಕು, ಅದು ಅಗತ್ಯ.
ಅಂತಹ ಅಗತ್ಯದ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಮದುವೆಯಾಗುವಂತಹ ಅನುಮತಿ ಇಸ್ಲಾಮಿನಲ್ಲಿ ಇದೆ.
ಆಗ್ಬೋದು. ಇದೆ ಇದೆ. ಈಗ ಮತ್ತೊಂದು ಸರ್, ಆಡಳಿತ ವ್ಯವಸ್ಥೆ ಹೆಂಗಿದೆ ಸರ್ ಇಸ್ಲಾಂ ಧರ್ಮದಲ್ಲಿ?
ಇಸ್ಲಾಮಿನಲ್ಲಿ ಒಬ್ಬ ಆಡಳಿತಗಾರ ಅಂದರೆ ಅವರನ್ನು ಖಲೀಫಾ ಅಂತ ಹೇಳುವುದು.
ಹ್ಮ್
ಅವರು ದೇವನ ಪ್ರತಿನಿಧಿಗಳು. ಅವರು ಆಡಳಿತ ನಡೆಸಬೇಕಾದದ್ದು ದೇವ ಮೆಚ್ಚುವ ರೀತಿಯಲ್ಲಿ.
ದೇವ ಎಸ್.
ಬಹಳ ಇಂಪಾರ್ಟೆಂಟ್ ಅದು. ಯಾವ ಕೆಲಸವನ್ನು ದೇವರು ಮೆಚ್ಚುತ್ತಾನೋ ಆ ಕೆಲಸವನ್ನು ಮನುಷ್ಯರು ಖಂಡಿತ ಮೆಚ್ಚುತ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ಇಸ್ಲಾಮಿನಲ್ಲಿ ಆಡಳಿತ ಎಂಬುದು ಸಯ್ಯದುಲ್ ಕೌಮಿ ಖಾದಿಮುಹು ಅಂತ ಪ್ರವಾದಿಯವರು ಕಲಿಸಿಕೊಟ್ಟದ್ದು.
ಹ್ಮ್ ಹ್ಮ್
ಒಂದು ಸಮುದಾಯದ ಲೀಡರ್ ಯಾರಂದರೆ ಆ ಸಮುದಾಯದ ಸೇವಕ ಅಂತ.
ಸೇವಕ.
ಯಾರು ಜನರ ಸೇವೆ ಮಾಡುತ್ತಾರೆ ಅವು ಮಾತ್ರ ಸಯ್ಯದುಲ್ ಕೌಮಿ, ಅವರು ಮಾತ್ರ ಸಯ್ಯದ್ ಆಗ್ತಾರೆ, ಲೀಡರ್ ಆಗ್ತಾರೆ, ನಾಯಕ ಆಗ್ತಾರೆ.
ಹಾ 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 ಲೀಡರ್ ಆಗ್ತಾರೆ.
ಆದ್ದರಿಂದ ಆಡಳಿತ ಎಂಬುದು ದೇವ ಮೆಚ್ಚುವ ಕೆಲಸಗಳ ಮೂಲಕ,
ಹ್ಮ್ ಹ್ಮ್ ಹ್ಮ್
ದೇವನನ್ನು ಭಯಪಡುವ ಮೂಲಕ, ದೇವನಿಗೆ ನಾನು ಇದರ ಬಗ್ಗೆ ಉತ್ತರಿಸಬೇಕು ಎಂಬ ಖಲೀಫಾ ಉಮರ್ ಅಂತ ಒಬ್ಬ ಆಡಳಿತಗಾರ ಇದ್ರು.
ಹ್ಮ್ ಹ್ಮ್ ಹಾ ಹಾ
ಅವರ ಆಡಳಿತಾವಧಿಯಲ್ಲಿ ಯೂಫ್ರಟೀಸ್ ನದಿಯ ತೀರದಲ್ಲಿ ಆಹಾರ ಇಲ್ಲದೆ ಒಂದು ನಾಯಿ ಸತ್ತು ಹೋದರೆ ಅದಕ್ಕೆ ನಾನು ಉತ್ತರ ಕೊಡಬೇಕಾದೀತು ಅಂತ ಭಯದಿಂದ ಕಣ್ಣೀರು ಹರಿಸಿ ಅವರಿಗೆ ಜ್ವರ ಬಂದಿತ್ತು ಅಂತ, ಹತ್ತು ಹತ್ತು ಅವರಿಗೆ ಜ್ವರ ಬಂದಿತ್ತು ಅಂತ.
ಕೊಡಕ್ಕೆ ಬೇಕು. ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಇದು ಒಬ್ಬ ಇಸ್ಲಾಮಿ ಆಡಳಿತಗಾರ ಹೇಗೆ ಎಂಬುದಕ್ಕೆ ಸ್ಪಷ್ಟವಾದಂತಹ ನಿದರ್ಶನ ಅದು.
ಹಾ ಹಾ ಹ್ಮ್ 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 ದರ್ಶನ
ಅಂದ್ರೆ ಒಬ್ಬ ಆಡಳಿತಗಾರ ಪ್ರಜೆಗಳ ಎಲ್ಲ ಮೂಲಭೂತ ಅಗತ್ಯಗಳನ್ನು ಪೂರೈಸಬೇಕಾದದ್ದು ಒಂದು ಸರ್ಕಾರದ ಕೆಲಸ.
ಅದೇ ಪೂರೈಸ್ಬೇಕಂತ
ಜನರಿಗೆ ಸಮಾನವಾದ ನ್ಯಾಯ ಸಿಗಬೇಕು.
ನೋವು.
ಆಡಳಿತದ ಬಹಳ ದೊಡ್ಡ ಜವಾಬ್ದಾರಿ ಅದು.
ಹ್ಮ್
ಒಬ್ಬನಿಗೊಂದು ನ್ಯಾಯ, ಒಂದು ಧರ್ಮದವನಿಗೊಂದು ನ್ಯಾಯ, ಶ್ರೀಮಂತರಿಗೆ ಬೇರೊಂದು ನ್ಯಾಯ, ಬಡವರಿಗೆ ದುರ್ಬಲರಿಗೆ ಇನ್ನೊಂದು ನ್ಯಾಯ, ಇದು ಖಂಡಿತ ಆಗಬಾರ್ದು.
ನ್ಯಾಯ. ಹ್ಮ್ ಹ್ಮ್
ನ್ಯಾಯ ಅಂದರೆ ಒಬ್ಬ ಮನುಷ್ಯನಿಗೆ ಆಕ್ಸಿಜನ್ ಬಿಟ್ಟರೆ ಎರಡನೆಯ ಅಗತ್ಯ ನ್ಯಾಯ ಅಂತ ಹೇಳಲಾಗುತ್ತೆ.
ನ್ಯಾಯ. ಓ
ಆದ್ದರಿಂದ ಸಮಾನವಾದ ನ್ಯಾಯ, ಸಮಾನವಾದ ಗೌರವ, ಹ್ಯೂಮನ್ ರೈಟ್ಸ್ ಅಂತ ಯಾವುದಿದೆ ಅವುಗಳ ಸಂರಕ್ಷಣೆ, ಇದೆಲ್ಲ ಒಂದು ಆಡಳಿತದ ಮೂಲಭೂತವಾದಂತಹ ಹೊಣೆಗಾರಿಕೆಯಾಗಿದೆ.
ಹಾ ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಕೊನೆಗಾಲ. ಇವಾಗ ಸರ್ ಮರಣೋತ್ತರ ಅಂತಂದೇಳಿ ಒಂದು, ಈಗ ಸತ್ತ ಮ್ಯಾಗೆ ದಾನಗಳನ್ನು ಮಾಡೋದಿಲ್ಲಿ, ಕಣ್ಣಾಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಇನ್ನೊಂದ್ರೆ ಇನ್ನೂ ಒಂದು ದಾನ ಮಾಡ್ತಿರ್ತಾರೆ. ಇದು ಇಸ್ಲಾಂದಲ್ಲಿ ಇದೆಯಾ ಅಥವಾ ಇಲ್ಲ?
ಇಸ್ಲಾಮಿನಲ್ಲಿ ಅಂಗಾಂಗಗಳ ದಾನ ಮಾಡುವುದರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿವೆ ವಿದ್ವಾಂಸರಲ್ಲಿ.
ಹ್ಮ್
ಸಮಾನ ಒಂದು ಏಕಾಭಿಪ್ರಾಯದಲ್ಲಿ ಮಾಡಬಹುದು ಎಂಬುದು ಅಲ್ಲ, ಮಾಡಲೇಬಾರದು ಎಂಬುದು ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗದ ಕಾಲದಲ್ಲಿ ಅದೆಲ್ಲ ಬಹಳ ಅನಿವಾರ್ಯತೆ ಇದೆ. ಯಾಕೆಂದ್ರೆ ಆಕ್ಸಿಡೆಂಟ್ಗಳು ಧಾರಾಳ ಆಗುತ್ತಿರುವ ಕಾಲ ಇದು.
ಹ್ಮ್
ಬೇರೆ ಬೇರೆ ಮಾರಕ ರೋಗಗಳಿಂದಾಗಿ ಅಂಗಾಂಗಗಳು ಫೈಲ್ ಆಗುತ್ತಿರುವ ಕಾಲ ಇದು.
ಓ
ಅದರಿಂದ ನಾವು ಬೇರೆಯವರ ಅಂಗಾಂಗಗಳನ್ನು ಪಡೆದುಕೊಳ್ಳಬಹುದಾದರೆ ಇನ್ನೊಬ್ಬರಿಗೆ ನಮ್ದು ಕೊಡ್ಬೇಕಾಗ್ತದಲ್ಲ.
ಹ್ಮ್ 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 ಓ
ನಮಗೆ ಇನ್ನೊಬ್ಬರ ಕಿಡ್ನಿ ಅಗತ್ಯ ಇದೆ, ನಮಗೆ ಇನ್ನೊಬ್ಬರ ಯಾವುದಾದ್ರೂ ಒಂದು ಅಗತ್ಯ ಇದೆ, ನಾವು ಅದನ್ನು ಏನ್ ಮಾಡುತ್ತೇವೆ, ಪಡೆದುಕೊಳ್ಳುತ್ತೇವೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇನ್ನೊಬ್ಬರಿಗೆ ಕೊಡಲೇಬೇಕಾಗ್ತದೆ.
ಕೊಳ್ಳೇಬೇಕಾಗತ್ತೆ.
ಆದ್ದರಿಂದ ಅಂಗಾಂಗಗಳ ದಾನ ಎಂಬುದು ಇಸ್ಲಾಮಿನಲ್ಲಿ ನಿಷಿದ್ಧವಾದಂತಹ ಒಂದು ಅಂಶ ಖಂಡಿತ ಅಲ್ಲ.
ಹಾ ಹಾ ಹಾ
ಆಧುನಿಕ ವಿದ್ವಾಂಸರು ಅಂಗಾಂಗಗಳ ದಾನ ಮಾಡಬಹುದು ಅಂತ ಕಲಿಸಿಕೊಡ್ತಾರೆ.
ಹಾ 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 ಈಗ ಮತ್ತೊಂದು ಸರ, ಮೊನ್ನೆ ಈಗ ರೀಸೆಂಟ್ಲಿ ಒಂದು ಸ್ವಲ್ಪ ಹಂಗ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಯಿತು, ಇಲ್ಲ ಪ್ರವಾದಿಯರು ಇನ್ನೊಬ್ಬರು ಬಂದಾರ, ಕೊನೆಯ ಪ್ರವಾದಿ ನಮ್ಮ ಮೊಹಮ್ಮದ್ ಸಾಹೇಬರ್ ಅಂತಂದು ಹೇಳ್ತಾರೆ, ಮತ್ತು ಇನ್ನೊಬ್ಬರು ಪ್ರವಾದಿ ಇವ್ರು ಬಂದಾರಲ್ಲ ಅಂತಂದೇಳಿ ಚರ್ಚೆ ಆಗುತ್ತೆ. ಅದ್ರ ಬಗ್ಗೆ ಏನಂತಾರೆ?
ಯಾರು ಯಾರದು?
ಒಂದು ಸೌರಭ ರಾಷ್ಟ್ರಗಳಲ್ಲಿ, ಬೇರೆ ಒಂದು ರಾಷ್ಟ್ರಗಳಲ್ಲಿ
ಇಲ್ಲ, ಆ ಕಾನ್ಸೆಪ್ಟೇ ಇಲ್ಲ.
ಹಾಂ
ಇಸ್ಲಾಮಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊನೆಯ ಪ್ರವಾದಿ,
ಹ್ಮ್
ಖಾತಿಮುನ್ ನಬಿಯೀನ್ ಅಂತ ಅವರ ಬಗ್ಗೆ ಹೇಳುವುದು. ಪ್ರವಾದಿಗಳ ಪೈಕಿ ಅವರು ಕೊನೆಯವರು ಮತ್ತು ಅವರು ಇಸ್ಲಾಮಿನ ಸಮಗ್ರತೆಯನ್ನು ಜಗತ್ತಿಗೆ ಬೋಧಿಸಿದ್ದಾರೆ.
ಕೊನೆಯವರು. ಹ್ಮ್ ಹ್ಮ್
ಇನ್ನೊಬ್ಬ ಪ್ರವಾದಿ ಬರುವ ಅಗತ್ಯವೇ ಇಲ್ಲದ ರೀತಿಯಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಜಗತ್ತಿನಲ್ಲಿ ಕಮ್ಯುನಿಕೇಶನ್ ಬೆಳೆದಿತ್ತು, ವಿಚಾರಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಿಸುವಂತಹ ವ್ಯವಸ್ಥೆ ಬೆಳೆದಿತ್ತು.
ಹ್ಮ್ ಹೌದು.
ಆದ್ದರಿಂದ ಇಡೀ ಜಗತ್ತಿಗೆ ಆ ಸಂದೇಶವನ್ನು ಸಾರ್ಲಿಕ್ಕೆ ಸಾಧ್ಯ ಇರುವಂತಹ ಒಂದು ವಾತಾವರಣ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿ ಬಂದ ಮೇಲೆ ಇನ್ನೊಬ್ಬ ಪ್ರವಾದಿ ಜಗತ್ತಿಗೆ ಖಂಡಿತ ಬರುವುದಿಲ್ಲ ಎಂಬುದು ಇಸ್ಲಾಮಿನ ಸಿದ್ಧಾಂತವಾಗಿದೆ, ಮುಸ್ಲಿಮರ ನಂಬಿಕೆಯಾಗಿದೆ.
ನಂಬಿಕೆ.
ಇನ್ನು ಯಾರಾದರೂ ಒಬ್ಬ ಪ್ರವಾದಿ ಅಂತ ಹೇಳುವುದಾದರೆ ಅವ ಇಸ್ಲಾಮಿನಿಂದ ಹೊರಗೆ, ಇಸ್ಲಾಮಿನಲ್ಲಿ ಅವ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹೊರಗೆ. ಹಾಂ ಹಾಂ
ಮತ್ತೆ ಯಾರನ್ನಾದರೂ ಪ್ರವಾದಿ ಅಂತ ಒಪ್ಪುವುದಾದರೆ ಅವನು ಕೂಡ ಮುಸ್ಲಿಂ ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಖಂಡಿತ ಸಾಧ್ಯ ಅಲ್ಲ. ಈಗ ಭಾರತದ ಒಂದು ಶಿಕ್ಷಣ ಬಗ್ಗೆ ಏನು ಹೇಳ್ತೀರಿ ಸರ್? ಶಿಕ್ಷಣ ಅಂತಂದರೆ ಕೆಲವಷ್ಟು ಸ್ಕೂಲ್ ಆಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಏನಂತೀರಿ?
ಶಿಕ್ಷಣ ಮನುಷ್ಯನಿಗೆ ಬಹಳ ದೊಡ್ಡ ಅನುಗ್ರಹ. ಶಿಕ್ಷಣ ಎಂಬುದು ಮನುಷ್ಯನಿಗೆ ವರದಾನ. ಆದರೆ ಇವತ್ತು ಶಿಕ್ಷಣ ಬಿಸ್ನೆಸ್ ಆಗ್ತಾ ಇದೆ, ಅದು ಬಹಳ ದೊಡ್ಡ ಅಪಾಯ.
ಹಾಂ
ಅದು ಶಿಕ್ಷಣ ಬಿಸ್ನೆಸ್ ಆಗುವುದು, ಯಾವ ಉದ್ದೇಶ ಶಿಕ್ಷಣದಿಂದ ಈಡೇರಬೇಕಿತ್ತೋ ಅದು ಈಡೇರ್ತಾ ಇಲ್ಲ.
ಹೌದು.
ಸಮಾಜದಲ್ಲಿ ನಮಗೆ ಗೊತ್ತಿದೆ, ಅಪರಾಧಿಗಳು, ಭ್ರಷ್ಟಾಚಾರಿಗಳು, ಕೋಮುವಾದಿಗಳು, ಭಯೋತ್ಪಾದಕರು ಎಲ್ಲರೂ ವಿದ್ಯಾವಂತರೇ.
ಹ್ಮ್ ಹ್ಮ್ ಹೌದು.
ಅವಿದ್ಯಾವಂತರು ದೇಶವನ್ನು ಒಡೆಯುತ್ತಾ ಇಲ್ಲ, ಅವಿದ್ಯಾವಂತರು ಭ್ರಷ್ಟಾಚಾರಿಗಳಲ್ಲ, ಅವಿದ್ಯಾವಂತರು ಕೋಮುವಾದಿಗಳಲ್ಲ.
ಹ್ಮ್ ಹ್ಮ್ ಕೋಮುವಾದಿಗಳು. ಹೌದು.
ಅಂದರೆ ಅದು ವಿದ್ಯೆಯ ಸಮಸ್ಯೆ ಅಲ್ಲ, ನಮ್ಮ ಸಿಸ್ಟಮ್ನ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಿಸ್ಟಮ್ ಏನಾಗ್ತಾ ಇದೆ, ಶಿಕ್ಷಣ ಎಂಬುದು ದೊಡ್ಡ ವ್ಯಾಪಾರ ಇವತ್ತು.
ಹೌದು.
ಮತ್ತು ಮಕ್ಕಳಲ್ಲಿ ಬೆಳೆಸುವಂತಹ ಮನೋಭಾವ ಕೂಡ ಅದೇ, ಸ್ಪರ್ಧೆ, ದುಡ್ಡು ಸಂಪಾದಿಸುವುದು, ದೊಡ್ಡ ದೊಡ್ಡ ಉದ್ಯೋಗ ಲಭಿಸುವುದು.
ಹ್ಮ್ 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 ಹ್ಮ್
ಅದರಾಚೆ ಶಿಕ್ಷಣ ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡಲಿಕ್ಕೆ, ಒಬ್ಬ ಮನುಷ್ಯನನ್ನು ಒಬ್ಬ ಇನ್ಸಾನ್ ಅಂತ ಹೇಳ್ತೇವೆ, ಇನ್ಸಾನನ್ನು ಇನ್ಸಾನಾಗಿ ಮಾಡಲಿಕ್ಕೆ ಇರುವುದು ಶಿಕ್ಷಣ.
ಹ್ಮ್ ಹ್ಮ್ ಹೌದು.
ಆದರೆ ಅದರಿಂದ ಹೊರಗೆ ಬಂದು ಅದು ದುಡ್ಡು ಸಂಪಾದಿಸುವ ಮತ್ತು ದುಡ್ಡು ಮಾಡುವ ಒಂದು ಇಂಡಸ್ಟ್ರಿಯಾಗಿ ಬದಲಾದಾಗ, ಅದು ಒಂದು ವ್ಯಾಪಾರಿ ಸಂಸ್ಥೆಯಾಗಿ ಬೆಳೆದಾಗ ಅನಾಹುತಗಳೆಲ್ಲ ಧಾರಾಳ ಆಗ್ತದೆ.
ಹ್ಮ್ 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 ಹಾಂ
ಆದ್ದರಿಂದ ಶಿಕ್ಷಣ ಮೌಲ್ಯಗಳಿಂದ ಕೂಡಿರಬೇಕು, ಮನುಷ್ಯತ್ವ ಕಲಿಸಿಕೊಡುವಂತಹದ್ದಾಗಬೇಕು, ವ್ಯಾಲ್ಯೂಸ್ಗಳನ್ನು ಕೊಡುವ ಶಿಕ್ಷಣ ಖಂಡಿತ ಇವತ್ತಿನ ಸಮಾಜಕ್ಕೆ ಅಗತ್ಯ ಇದೆ.
ಹ್ಮ್ ಹೌದು. ಈಗ ಸಮಾಜ ಸದೃಢವಾಗಿ ಕಟ್ಟಬೇಕಂದ್ರೆ ಏನು ಮಾಡ್ಬೇಕು ಸರ್ ನಿಮ್ಮ ಪ್ರಕಾರ?
ಸಮಾಜ ಒಂದು ಸಮಾಜ ಆರೋಗ್ಯಪೂರ್ಣ ಸಮಾಜ ಆಗಬೇಕಾದರೆ ಆ ಸಮಾಜದಲ್ಲಿ ಧಾರಾಳ ವ್ಯಾಲ್ಯೂಸ್ಗಳಿರಬೇಕು.
ಹ್ಮ್
ವ್ಯಾಲ್ಯೂಸ್ಗಳಿಲ್ಲದ ಸಮಾಜಕ್ಕೆ ಖಂಡಿತ ಭವಿಷ್ಯ ಇಲ್ಲ. ವ್ಯಾಲ್ಯೂಸ್ಗಳಂದ್ರೆ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಅಂತ ಇದೆ, ಅದು
ಹ್ಮ್ ಹ್ಮ್
ಸ್ಥಿರವಾದಂತಹ ಮೌಲ್ಯಗಳು, ಸತ್ಯ, ಪ್ರಾಮಾಣಿಕತೆ, ಸಹನೆ, ಸಹಾನುಭೂತಿ, ಪ್ರೀತಿ, ಕರುಣೆ, ಹೀಗೆ ಇವೆಲ್ಲ ಬದಲಾಗಬೇಕಾದ ಮೌಲ್ಯಗಳಲ್ಲ.
ಹ್ಮ್ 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 ಹ್ಮ್
ಇವೆಲ್ಲ ಕಾನ್ಸ್ಟೆಂಟ್ ವ್ಯಾಲ್ಯೂಸ್, ಸಮಾಜದಲ್ಲಿ ಎಲ್ಲ ಕಾಲದಲ್ಲೂ ಇರಬೇಕಾದ ಮೌಲ್ಯಗಳು. ಸಮಾಜದಲ್ಲಿ ಅಂದ್ರೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರಬೇಕಾದಂತಹ ಮೌಲ್ಯಗಳು.
ಹ್ಮ್ ಹ್ಮ್
ಆ ಮೌಲ್ಯಗಳು ಇವತ್ತು ಕಡಿಮೆ ಆಗ್ತಾ ಇದೆ. ನಾವೆಲ್ಲ ಸ್ವಾರ್ಥಿಗಳಾಗ್ತಾ ಇದ್ದೇವೆ.
ಹ್ಮ್
ಕ್ಯಾಪಿಟಾಲಿಸ್ಟ್ಗಳ ಜಗತ್ತು ನಮ್ಮದು, ಬಂಡವಾಳಶಾಹಿಗಳು ನಮ್ಮನ್ನು ನಿಯಂತ್ರಿಸ್ತಾ ಇದ್ದಾರೆ.
ಹೌದು.
ಸೊ ಇಲ್ಲಿ ಎಲ್ಲವೂ ನಡೆಯುತ್ತಿರುವುದು ದುಡ್ಡಿನ ಲೆಕ್ಕಾಚಾರದಲ್ಲಿ, ಲಾಭ ನಷ್ಟಗಳ ಲೆಕ್ಕಾಚಾರದಲ್ಲಿ. ಲಾಭ ನಷ್ಟಗಳ ಲೆಕ್ಕಾಚಾರದಲ್ಲಿ ಎಲ್ಲವೂ ಸಿಸ್ಟಮ್ ನಡೆಯುವಾಗ ಮೌಲ್ಯಗಳು ಒಂದೊಂದಾಗಿ ಏನಾಗ್ತದೆ, ನಮ್ಮಿಂದ ವಿದಾಯ ಹೇಳುತ್ತಾ ಇದೆ.
ಹ್ಮ್ ಹ್ಮ್
ಆದ್ದರಿಂದ ಸಮಾಜದಲ್ಲಿ ಧಾರಾಳ ಮೌಲ್ಯಗಳನ್ನು ಬೆಳೆಸುವ ಕೆಲಸ. ಅದಕ್ಕೆ ಏನ ಮಾಡ್ಬೇಕಂದ್ರೆ, ಜಗತ್ತಿಗೆ ಎಲ್ಲಾ ಧರ್ಮಗಳು ಮೌಲ್ಯಗಳನ್ನು ಕಲಿಸಿಕೊಟ್ಟಿದೆ.
ಹ್ಮ್
ಈ ಜಗತ್ತಿಗೆ ಮಹಾಪುರುಷರು, ದಾರ್ಶನಿಕರು, ಪ್ರವಾದಿಗಳು, ಆಚಾರ್ಯರು ಅವರೆಲ್ಲ ಬಂದಿರುವುದು ಮೌಲ್ಯಗಳನ್ನು ಹೇಳಿಕೊಡ್ಲಿಕ್ಕೆ, ಬದುಕಿಗೆ ಪಾಠಗಳನ್ನು ಕಲಿಸಿಕೊಡ್ಲಿಕ್ಕೆ, ಮಾರ್ಗದರ್ಶನ ಮಾಡ್ಲಿಕ್ಕೆ.
ಹ್ಮ್ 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 ಹೌದು.
ಆ ಮೌಲ್ಯಗಳನ್ನು ಹೆಚ್ಚು ಹೆಚ್ಚು ಸಮಾಜಕ್ಕೆ ನೆನಪಿಸ್ತಾ ಇರ್ಬೇಕು.
ಹ್ಮ್ ಹ್ಮ್
ನಿರಂತರವಾಗಿ ಸಮಾಜದಲ್ಲಿ ಅವು ಚರ್ಚೆಗೆ ಒಳಪಡಬೇಕು. ಬಹಳ ಮುಖ್ಯವಾಗಿ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ.
ಹೌದು.
ಮಾಧ್ಯಮಗಳಲ್ಲಿ ಇವತ್ತು ಕೆಟ್ಟದ್ದೇ ಚರ್ಚೆ ಆಗ್ತಾ ಇರ್ತದೆ.
ಹೌದು.
ಮಾಧ್ಯಮದಲ್ಲಿ ಜನರನ್ನು ವಿಭಜಿಸುವ ಕೆಲಸವೇ ನಡೆಯುತ್ತಾ ಇದೆ.
ಹ್ಮ್ ಹ್ಮ್
ಮಾಧ್ಯಮಗಳಲ್ಲಿ ಜನರನ್ನು ಜೋಡಿಸುವ, ಜನರ ಬದುಕಿಗೆ ಬೇಕಾದ ಮೌಲ್ಯಗಳನ್ನು ರೂಢಿಸಿಕೊಳ್ಳುವ ಪಾಠಗಳನ್ನು ನಿರಂತರವಾಗಿ ಮೀಡಿಯಾಗಳು ಬಿತ್ತರಿಸಲಿ.
ಹಾ. ಹ್ಮ್ ಹ್ಮ್
ಆ ವಿಷಯಗಳನ್ನು ನಿರಂತರವಾಗಿ ನಮ್ಮ ರಾಜಕಾರಣಿಗಳು, ಧಾರ್ಮಿಕ ಗುರುಗಳು, ಯುವ ನಾಯಕರುಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಮೌಲ್ಯಗಳನ್ನು ಹೇಳ್ತಾ ಇರಲಿ ಸಮಾಜಕ್ಕೆ.
ಹ್ಮ್ ಹ್ಮ್
ಖಂಡಿತ ಸಮಾಜ ಮೌಲ್ಯಗಳಿಂದ ಕೂಡಿದ ಸಮಾಜ ಆಗಿ ಬೆಳೆಯುತ್ತದೆ.
ಹಾ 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 ಎಸ್. ವೀಕ್ಷಕರೇ, ಏನು ಇಷ್ಟೊತ್ತನ ಒಂದು ನೀವು ನೋಡಿದಿರಿ, ವ್ಯವಸ್ಥಾಪಕರು ಶಾಂತಿ ಪ್ರಕಾಶನ ಮಂಗಳೂರು ಇವರು ಒಂದು ವಿವರಣೆಗಾಗಿ ನಮ್ಮ ಪತ್ರಿಕೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದ ಕೋರುತ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಧನ್ಯವಾದ ಸರ್.
Thank you.